ಎಲ್ರಿಗೂ ನಮಸ್ಕಾರ ಪ್ರೀತಿಯ ವೀಕ್ಷಕರೇ. ಯಾರೋ ಫೋನ್ ಮಾಡಿ ಕೇಳಿದರು, ಮನೆಯಲ್ಲಿ ಸದಾ ಅಶಾಂತಿ ಆಗ್ತಾ ಇರುತ್ತೆ, ಏನು ಮಾಡಬೇಕು, ಒಂದು ಸರಳ ಪರಿಹಾರ ಹೇಳಿ ಅಂತೇಳ್ಬಿಟ್ಟು. ಒಂದು ಕೆ ಜಿ ಹೆಸರು ಕಾಳು ತಗೊಳ್ಳಿ. ಆ ಹೆಸರು ಕಾಳು ಚೆನ್ನಾಗಿ ಒಣಗಿರಬೇಕು, ಕಲ್ಲಿರಬಾರ್ದು ಅಂತ ಹೆಸರು ಕಾಳನ್ನ ತೊಗೊಂಬಂದು ನೀವು ನಿಮ್ಮ ಮನೆಗೆ ಏನು ಮಾಡಬೇಕು ಅಂತಂದರೆ, ಮನೆಯಲ್ಲಿ ಯಾರ್ಯಾರು ಇರ್ತೀರಿ, ಗಂಡ ಇದ್ದರೆ ಗಂಡ, ಹೆಂಡತಿ, ಮಕ್ಕಳು, ಅಜ್ಜಿ, ತಾತ, ಮೊಮ್ಮಕ್ಕಳು, ಈ ಥರ ಏನು ಒಟ್ಟು ಸಂಸಾರದಲ್ಲಿ ಏನು ಜನ ಇರ್ತಾರೆ ಅಷ್ಟೂ ಜನಕ್ಕೂ ಸೇರಿಸ್ಬಿಟ್ಟು ನೀವು ಒಂದೊಂದು ಹಿಡಿನ ನಿತ್ಯವೂ ಸತತವಾಗಿ ನಲವತ್ತೆಂಟು ದಿನಗಳ ಕಾಲ ಮಾಡಬೇಕು. ಈ ಥರ ಉಲ್ಟಾ ತೆಕ್ಕೋಬೇಕು. ಉಲ್ಟಾ ತೆಗೆದ್ಬಿಟ್ಟು ನೀವೇನು ಮಾಡಬೇಕು ಅಂದರೆ, ಒಂದು ಸಣ್ಣದಾಗಿರುವಂತಹ ಗಾಜಿನ ಒಂದು ಪಾತ್ರೆ ಒಳಗಡೆ ಹಾಕಬೇಕು. ಗಾಜಿನ ಪಾತ್ರೆ ಅಂತ ಸಿಗುತ್ತೆ ನೋಡಿ, ಜರ ಜಾಡಿ ಅಥವಾ ನಾವೇನು ಹೇಳ್ತೀವಿ ಅದರೊಳಗಡೆ ಹಾಕಬೇಕು. ಮಣ್ಣದು ಹಾಕಬಾರ್ದು, ಹಿತ್ತಾಳೆ, ಸ್ಟೀಲು ಅದು ಯಾವುದಕ್ಕೂ ಹಾಕಬಾರ್ದು. ಅದಾದ ನಂತರ ಅದಕ್ಕೆ ಯಾವುದೇ ರೀತಿಯ ನೀರಿನ ಅಂಶ ಬೀಳಬಾರ್ದು, ಒಣ ಇರಬೇಕು ಹೆಸರು ಕಾಳು. ನಲವತ್ತೆಂಟು ದಿನ ಆದ ನಂತರ ನೀವೇನು ಮಾಡಬೇಕು, ನಿಮ್ಮ ಮನೆಯ ಮೇಲೆ ಟೆರೆಸ್ಗೆ ಹೋಗಿ ಏನು ಆ ಪಕ್ಷಿಗಳಿಗೆ ಆದರೂ ಹಾಕ್ಬೋದು ಅಥವಾ ಕಾಗೆಗಳಿಗೆ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಸದಾ ಶಾಂತಿ ಸಿಗುತ್ತೆ. ಇದು ಅತ್ಯಂತ ಸರಳವಾದ ಪರಿಹಾರ ಪ್ರಿಯ ವೀಕ್ಷಕರೇ, ಮಾಡಿ ಅಂತ ಹೇಳ್ತೀನಿ. ಹಾಗೆ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.